ಉದ್ದೇಶ ಅಂದರೆ ನಮಗೆ ಉಡುಪಿಯಲ್ಲಿ ಬದಲಾವಣೆ ಬೇಕು ಕಳೆದ ಹತ್ತು ವರ್ಷದಿಂದ ಒಬ್ಬರನ್ನೇ ಮಾಡಿ ನಾವು ಅವರು ಮೋದಿ ಹೆಸರಲ್ಲಿ ಬರೋದು ಖಾಲಿ ಮೋದಿ ನಮ್ಮದು ಬಿ ಜೆ ಪಿ ಅಂತ ಅಭಿವೃದ್ಧಿ ಇಲ್ಲ ಕಳೆದ ಹತ್ತು ವರ್ಷದಿಂದ ಚುನಾವಣೆ ಆಗೋ ಬರ್ತಾರೆ ಆದಮೇಲೆ ಹೋಗ್ತಾರೆ ಇನ್ನೊಂದು ಐದು ವರ್ಷ ಬಿಟ್ಟು ಬರ್ತಾರೆ ಪುನಃ ಹೋಗ್ತಾರೆ ಇಪ್ಪತ್ನಾಲ್ಕಕ್ಕೆ ಇನ್ನೊಂದು ಸಲ ಬಂದಿದ್ದಾರೆ ಅದು ನಾನು ಉಡುಪಿದ ಅಭ್ಯರ್ಥಿ ಯಾರು ಹೇಳಿದ್ರು ಅವರ ಅಭ್ಯರ್ಥಿ ಅಂತ ಕಾರ್ಯಕರ್ತರು ಹೇಳ್ಬೇಕಲ್ಲ ನಮ್ಗೆ ಇಂಥವ್ರು ಬೇಕಂತ ಇವರು ಇವರೇ ನಾನೇ ಉಡುಪಿದ ಅಭ್ಯರ್ಥಿ ನಾನೇ ಅಂತ ಹೇಳ್ಕೊಳ್ಲಿಕ್ಕೆ ಆಗ್ತದ ಯಾರು ಹೇಳಿಲ್ಲ ಅವರಿಗೆ ಅವರೇ ಹೇಳ್ಕೊಳ್ಳೋದ ಈಗಾದರೆ ಉಡುಪಿ ಅಭಿವೃದ್ಧಿ ಅಭಿವೃದ್ಧಿಗೆ ಐದು ವರ್ಷಕ್ಕೊಂದ್ಸಲ ಗೊಂತಲ ಬಂದೆ ನಮ್ಮಲ್ಲಿ ಉಡುಪಿ ಕರಾವಳಿ ಬೈಪಾಸಿಂದ ಮಲ್ಪೆವರೆಗೆ ಮೂರು ಮುಕ್ಕಾಲು ಕಿಲೋಮೀಟರ್ ಹತ್ತು ವರ್ಷದಿಂದ ಅದೊಂದು ಅವರದ್ದು ಮಾಡಿಕೊಡ್ಲಿಕ್ಕೆ ಆಗಲಿಲ್ಲ ನೂರ ನಲ್ವತ್ತು ಕಿಲೋಮೀಟರ್ ಮಾಡ್ತಾರೆ ಯಾರು ನಮ್ಮ ಮೈಸೂರಿನವರು ಇಲ್ಲಿ ಒಂದು ಮೂರು ಕಿಲೋಮೀಟರ್ ಆಗೋದಿಲ್ಲ ಅಂದ್ರೆ ಎಷ್ಟು ಬೇಜವಾಬ್ದಾರಿ ಅವ್ರದ್ರಿ ಪ್ರವಾಸೋದ್ಯಮದಲ್ಲಿ ಮೀನುಗಾರಿಕೆ ಮತ್ತೆ ಇಲ್ಲಿ ಅದಕ್ಕೆಲ್ಲ ರೋಡೆಲ್ಲ ಬೇಡವಾ ಮುಂಚಿನ ಈಗ ಎಷ್ಟು ಜಾಸ್ತಿ ಆಗಿದೆ ವೆಹಿಕಲ್ ಎಲ್ಲ ಅಭಿವೃದ್ಧಿ ಆಧಾರದಲ್ಲಿ ಅವರು ಚುನಾವಣೆಗೆ ಎಂತ ಅಭಿವೃದ್ಧಿ ಎಂದು ಬಂದು ಹೇಳಿ ಮಾರಿ ನಮ್ಮದು ಕಾರ್ಯಕರ್ತರದ್ದು ಬಂದು ಹೇಳಿ ಅವರು ತೋರಿಸ್ ಮೇಲೆ ನಾವು ಹೇಳ್ತೇವೆ ಅವ್ರಿಗೆ ಉತ್ತರ ನಾವು ಕೊಡ್ತೇವೆ ಎಲ್ಲೇ ಕುತ್ಕೊಂಡು ಅಭಿವೃದ್ಧಿ ಮಾಡಿದೆ ಅಂತ ಹೇಳುದಲ್ಲ ಎಲ್ಲೇ ಕುತ್ಕೊಂಡು ಇಲ್ಲಿ ಬಂದು ಕಾರ್ಯಕರ್ತರ ಕರೀಲಿ ಅಭಿವೃದ್ಧಿ ಹೇಳಿ ಮಾತಾಡಿ ನಾವು ಹೇಳ್ತೇವೆ ಉತ್ತರ ಇಲ್ಲಿ ನಾನ್ಸ ಮಾತಾಡ್ತೀನಿ ಈಗ ಮಾತಾಡ್ತಿದ್ರೆ ಹಾಗೆ ಮಾಡ್ತಾ ಇದ್ದೇನೆ ಎಲ್ಲ ಇಲ್ಲಿ ಇದ್ಕೊಂಡು ಮಾತಾಡುದು ಯಾರತ್ರ ಕೇಳಿ ಇಲ್ಲಿ ಬಂದಿದ್ದಾರೆ ಯಾರಾದ್ರೂ ನೋಡಿದ್ದಾರೆ ಅವರನ್ನು ಹತ್ತು ವರ್ಷದಿಂದ ಎಲೆಕ್ಷನ್ ಮಾಡುವುದು ಆಯ್ತು ಅಂತ ಹೇಳುವುದು ಸೀದಾ ಹೋಗುದೆ